ನಮಸ್ಕಾರ ವೀಕ್ಷಕರೇ, ಮೊದಲು ಭಾರತೀಯರು ಅಮೆರಿಕ ಮತ್ತು ಇಂಗ್ಲೆಂಡ್ಗೆ ಹೋಗಿ ವರ್ಕ್ ಮಾಡೋದಕ್ಕೆ ಇಷ್ಟಪಡ್ತಿದ್ರು. ಆದ್ರೆ ಈಗ ಇಡೀ ವಿಶ್ವ ಭಾರತೀಯರನ್ನ ಕರೆಸ್ಕೊಳ್ತಿದೆ. ಇತ್ತೀಚೆಗೆ ತೈವಾನ್ ಅವರು ಕೂಡ ಕೇಳಿದ್ರು, ದಯವಿಟ್ಟು 1 ಲಕ್ಷ ಭಾರತೀಯರನ್ನ ಕಳಿಸಿಕೊಡಿ ಅಂತ. ಆದ್ರೆ ಅವರು ಕೇವಲ ಬಿಳಿಯಾಗಿರೋರನ್ನ ಮಾತ್ರ ಕಳಿಸಿಕೊಡಿ ಅಂತ ಕೇಳಿದ್ರು. ಯಾಕಂದ್ರೆ ತೈವಾನ್ ಅಲ್ಲಿ ಸಹಜವಾಗಿ ಎಲ್ಲರೂ ಕೂಡ ಬಿಳಿಯಾಗಿರ್ತಾರೆ. ಸೊ ತಾರತಮ್ಯ ಆಗ್ಬಾರ್ದು, ಅದಕ್ಕೋಸ್ಕರ ಕೇವಲ ಬಿಳಿಯಾಗಿರೋರ್ನ, ಅಂದ್ರೆ ತೈವಾನ್ ಜನಗಳ ರೀತಿ ಇರೋರ್ನ ಮಾತ್ರ ಕಳಿಸಿಕೊಡಿ ಅಂತ ಹೇಳಿದ್ರು. ಅದಕ್ಕೆ ಭಾರತ ಸರಿಯಾದ ಉತ್ತರವನ್ನ ಕೊಟ್ಟಿತ್ತು. ಆನಂತರ ತೈವಾನ್ ಅವರು ಕೂಡ ಕ್ಷಮೆಯನ್ನು ಕೂಡ ಕೇಳಿದ್ರು. ಆದ್ರೆ ಇಸ್ರೇಲ್ ಅವರು ಭಾರತೀಯರನ್ನ ಯಾವ ರೀತಿ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ನೋಡಿದ್ರೆ ನಿಜಕ್ಕೂ ಕೂಡ ಖುಷಿಯಾಗುತ್ತೆ. ಮತ್ತು ಇಸ್ರೇಲ್ ಅಲ್ಲಿ ಒಬ್ಬ ಭಾರತೀಯನಿಗೆ ಎಷ್ಟು ಸ್ಯಾಲರಿ ಸಿಗುತ್ತೆ ಅಂತ ತಿಳಿದ್ರೆ ನಿಮಗೂ ಕೂಡ ಇಸ್ರೇಲ್ಗೆ ಹೋಗ್ಬೇಕು ಅಂತ ಅನ್ಸುತ್ತೆ. ಹಾಗಿದ್ರೆ ಒಟ್ಟಾರೆಯಾಗಿ ಸುದ್ದಿ ಏನು, ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ಕೊಡ್ತೀವಿ, ಬನ್ನಿ. ಮೊದಲನೇದಾಗಿ ಇಸ್ರೇಲ್ ನ ಡಿಪ್ಲೊಮೇಟ್ಸ್ ಕೈ ಮುಗಿದು ಭಾರತೀಯರಿಗೆ ಧನ್ಯವಾದ ಹೇಳಿದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಗೆ ಹೆಲ್ಪ್ ಮಾಡಿದ್ರಲ್ವಾ, ನಮ್ಮನ್ನ ನಂಬಿ ನೀವು ಬರ್ತಿದ್ದೀರಲ್ಲ, ಧನ್ಯವಾದಗಳು ಅಂತ ಕೈ ಮುಗಿದು ಕರ್ಕೊಂಡು ಹೋಗ್ತಿದ್ದಾರೆ. ಈಗ ಸದ್ಯಕ್ಕೆ 60 ಜನರನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಉತ್ತರ ಪ್ರದೇಶ್ ಮತ್ತು ಹರಿಯಾಣ ಜಾಗದಿಂದ ಕರ್ಕೊಂಡು ಹೋಗ್ತಿದ್ದಾರೆ. ಇದರಲ್ಲಿ ಒಂದು ವಿಶೇಷ ಏನಪ್ಪಾ ಅಂದ್ರೆ, ಸಹಜವಾಗಿ ನೀವು ಬೇರೆ ದೇಶಗಳಿಗೆ ಕೆಲಸಕ್ಕೆ ಹೋಗೋದು ಕಾಮನ್. ಆದ್ರೆ ಗೌರ್ಮೆಂಟ್ ಟು ಗೌರ್ಮೆಂಟ್ ಅಗ್ರಿಮೆಂಟ್ ಅಲ್ಲಿ ಈ 60 ಜನ ಹೋಗ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಬ್ಯಾಚ್, ಮುಂದಿನ ದಿನಗಳಲ್ಲಿ ಬ್ಯಾಚ್ ವೈಸ್ ಇನ್ನೂ ಅತಿ ಹೆಚ್ಚು ಜನಗಳು ಹೋಗ್ತಾರೆ ಅಂತ ತಿಳಿದು ಬರ್ತಿದೆ. ಅಂದ್ರೆ ಇನ್ನೊಂದು 5ರಿಂದ 10 ವರ್ಷದಲ್ಲಿ 2 ಲಕ್ಷದಿಂದ 3 ಲಕ್ಷ ಜನ ಇಸ್ರೇಲ್ ಅಲ್ಲಿ ನಮ್ಮ ಭಾರತೀಯರು ಕೆಲಸ ಮಾಡ್ತಾರೆ. ಈ ಗೌರ್ಮೆಂಟ್ ಟು ಗೌರ್ಮೆಂಟ್ ಅಗ್ರಿಮೆಂಟ್ ಅಂದ್ರೆ ಏನಂದ್ರೆ, ಇವಾಗ ಸಹಜವಾಗಿ ನಾವೇನಾದ್ರೂ ಡೈರೆಕ್ಟ್ ಆಗಿ ಕೆಲಸಕ್ಕೆ ಹೋದ್ರೆ ಅಲ್ಲಿನ ಗೌರ್ಮೆಂಟ್ ಆಗ್ಲಿ ಅಥವಾ ನಮ್ಮ ಗೌರ್ಮೆಂಟ್ ಆಗ್ಲಿ ಅದಕ್ಕೆ ರೆಸ್ಪಾನ್ಸಿಬಲ್ ಅಲ್ಲ. ಆದ್ರೆ ಈ ಗೌರ್ಮೆಂಟ್ ಟು ಗೌರ್ಮೆಂಟ್ ಅಗ್ರಿಮೆಂಟ್ ಅಲ್ಲಿ ನಮ್ಮ ಕೇಂದ್ರ ಸರ್ಕಾರ ಹೊಣೆಯಾಗಿರುತ್ತೆ ಮತ್ತು ಅಲ್ಲಿ ನಮ್ಮ ಜನಗಳನ್ನ ನೋಡ್ಕೋಬೇಕಾಗಿರುವ ಜವಾಬ್ದಾರಿ ಕೂಡ ಇಸ್ರೇಲ್ ಸರ್ಕಾರದ್ದಾಗಿರುತ್ತೆ. ಮತ್ತು ಇಸ್ರೇಲ್ಗೆ ಹೋಗೋದಕ್ಕೆ ಬಹಳಷ್ಟು ಜನ ತುಂಬಾ ಅಂದ್ರೆ ತುಂಬಾ ವೆಯ್ಟ್ ಮಾಡ್ತಿದ್ದಾರೆ. ಯಾಕೆ ಅಂದ್ರೆ ಇತ್ತೀಚೆಗೆ ಏಪ್ರಿಲ್ 1, 2024ರಿಂದ ಅಲ್ಲಿನ ಮಿನಿಮಮ್ ಸ್ಯಾಲರಿ ಅಂದ್ರೆ ಕಡಿಮೆ ಅಂದ್ರೂ ಕೂಡ, ಇವಾಗ ನಮ್ಮ ಭಾರತದಲ್ಲಿ ಯಾವ ರೀತಿ 12,000 15,000 ಇದೆಯೋ ಅಲ್ಲಿ ಕಡಿಮೆ ಅಂದ್ರೂ ಕೂಡ $1,600 ಅನ್ನ ಕೊಡಬೇಕು. ಅಂದ್ರೆ ನಮ್ಮ ಇಂಡಿಯನ್ ರುಪೀಸ್ ಅಲ್ಲಿ ಹೇಳೋದಾದ್ರೆ ಸರಿಸುಮಾರು 1,30,000 ರೂಪಾಯಿ. ಇದು ಕಡಿಮೆ ಸ್ಯಾಲರಿ. ನಿಮ್ಗೆ ಏನಾದ್ರೂ ಟ್ಯಾಲೆಂಟ್ ಇತ್ತು, ನೀವೇನಾದ್ರೂ ಒಳ್ಳೆ ಸ್ಕಿಲ್ಡ್ ಪರ್ಸನ್ ಆಗಿದ್ರೆ ಅಂದ್ರೆ 5ರಿಂದ 10 ಲಕ್ಷ ಕೂಡ ದುಡಿಬಹುದು. ಮತ್ತೆ ಇಸ್ರೇಲ್ಗೆ ಯಾಕೆ ಈ ರೀತಿ ಅನಿವಾರ್ಯವಾಗಿ ಸಡನ್ ಆಗಿ ಜನಗಳು ಬೇಕಾದ್ರು ಅಂದ್ರೆ, ಇಸ್ರೇಲ್ಗೆ ಮೊದಲು ಈ ವೆಸ್ಟ್ ಬ್ಯಾಂಕ್ ಮತ್ತೆ ಗಾಜಾದಿಂದ ಹಲವಾರು ಕೆಲಸಗಾರರು ಬರ್ತಿದ್ರು. ಆದ್ರೆ ಯುದ್ಧ ಆದ ಸಂದರ್ಭದಲ್ಲಿ ಇವರನ್ನೆಲ್ಲ ನಿಲ್ಲಿಸಿ ಬಿಡ್ತಾರೆ. ಯಾಕಂದ್ರೆ ಇವರ ಮೂಲಕ ಟೆರರಿಸ್ಟ್ಗಳು ಇಸ್ರೇಲ್ ಅಲ್ಲಿ ಬಂದು ಅಹಿತಕರ ಘಟನೆಗಳನ್ನ ಮಾಡಬಾರ್ದು ಅಂತ. ಅದಕ್ಕಾಗಿಯೇ ಇಸ್ರೇಲ್ನ ಅರ್ಥವ್ಯವಸ್ಥೆನೇ ಬಿದ್ದೋಗಿರುತ್ತೆ. ಮತ್ತೆ ಇಸ್ರೇಲ್ ಅವರಿಗೆ ತುಂಬಾ ಆಪ್ಷನ್ಸ್ ಕೂಡ ಇದೆ. ಪಾಕಿಸ್ತಾನದಿಂದ ಕೂಡ ಯುವಕರನ್ನ ಕರೆದುಕೊಂಡು ಹೋಗ್ಬೋದು ಅಥವಾ ಆಫ್ರಿಕಾದಿಂದ ಕೂಡ ಯುವಕರನ್ನ ಕರೆದುಕೊಂಡು ಹೋಗ್ಬೋದು. ಆದ್ರೆ ಪಾಕಿಸ್ತಾನ್ ಒಂದು ಮುಸ್ಲಿಂ ದೇಶ. ಮುಸ್ಲಿಂ ದೇಶಗಳು ಯಾವೂ ಕೂಡ ಇಸ್ರೇಲ್ ಅನ್ನ ಒಂದು ದೇಶ ಅಂತಾನೆ ರೆಕಗ್ನೈಸ್ ಮಾಡ್ತಿಲ್ಲ. ಕೇವಲ ಪಾಕಿಸ್ತಾನ್ ಅಲ್ಲ, ಇಂಡೋನೇಷ್ಯಾ, ಬಹುತೇಕ ಯಾವ ಮುಸ್ಲಿಂ ದೇಶಗಳು ಕೂಡ ಇಸ್ರೇಲ್ಗೆ ಸಪೋರ್ಟ್ ಮಾಡ್ತಿಲ್ಲ. ಮತ್ತೆ ಅವರು ಆಫ್ರಿಕಾ ದೇಶಗಳ ಹತ್ರ ಕರೆಸ್ಕೊಳ್ಳೋಣ ಅಂದ್ರೆ ಅವರಿಗೆ ಅಷ್ಟೊಂದು ಸ್ಕಿಲ್ಸ್ ಅನ್ನೋದು ಇರೋದಿಲ್ಲ. ಅವ್ರಿಗಿರುವಂತ ಏಕೈಕ ಆಪ್ಷನ್ ನಮ್ಮ ಭಾರತ. ಮತ್ತು ನಮ್ಮ ಭಾರತ ರಿಲೇಷನ್ ಕೂಡ ಚೆನ್ನಾಗಿರೋದ್ರಿಂದ ನಮ್ಮ ಭಾರತೀಯರನ್ನ ಇಸ್ರೇಲ್ಗೆ ಕರೆದುಕೊಂಡು ಹೋಗ್ತಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಭಾರತೀಯರು ಎಲ್ಲ ದೇಶಗಳಲ್ಲಿದ್ದಾರೆ ಅಂತ ಹೇಳ್ಬೋದು, ಮತ್ತೆ ಎಲ್ಲ ಸೆಕ್ಟರ್ಗಳಲ್ಲೂ ಕೂಡ ಇದ್ದಾರೆ.
ಭಾರತೀಯರಲ್ಲಿರುವಂಥ ಟ್ಯಾಲೆಂಟ್ಗಳನ್ನು ಕರೆಕ್ಟಾಗಿ ಬಳಸ್ಕೊಂಡ್ರೆ ಇಡೀ ವಿಶ್ವದಲ್ಲಿ ನಂಬರ್ 1 ಆಗ್ಬೋದು. ಅದಕ್ಕಾಗಿಯೇ ನೀವು ದೊಡ್ಡ ದೊಡ್ಡ ಕಂಪನಿಗಳನ್ನು ನೋಡಿಕೊಂಡ್ರು ಕೂಡ ಅದರ ಸಿಇಒಗಳು ಮೂಲತಃ ಭಾರತದವರೇ ಆಗಿರ್ತಾರೆ. ಅದಕ್ಕಾಗಿಯೇ ಇಸ್ರೇಲ್ ಆದಷ್ಟು ಭಾರತದಿಂದ ಜನಗಳನ್ನು ಕರೆಸ್ಕೊಳ್ಳೋದಕ್ಕೆ ಮುಂದಾಗ್ತಿದೆ. ಮುಂದಿನ ದಿನಗಳಲ್ಲಿ 1 ಲಕ್ಷ ಅಥವಾ 2 ಲಕ್ಷ ಜನ ಇಸ್ರೇಲ್ಗೆ ಹೋಗುವಂತ ಚಾನ್ಸ್ ಇದೆ ಅಂತ ತಿಳಿದು ಬರ್ತಿದೆ. ಮತ್ತೊಂದು ಮುಖ್ಯ ಕಾರಣ ಏನಪ್ಪಾ ಅಂದ್ರೆ ಭಾರತದಲ್ಲಿ ಸೆಕ್ಯೂರಿಟಿ ಅನ್ನೋದು ಚೆನ್ನಾಗಿದೆ. ಇವಾಗ ಪಾಕಿಸ್ತಾನ್ ಅಥವಾ ಇಂಡೋನೇಷ್ಯಾ ಅಥವಾ ಆಫ್ರಿಕಾದ ದೇಶಗಳಲ್ಲಿ ಅವರ ಕ್ರೈಮ್ ರೇಟ್ ಅನ್ನೋದು ಗೊತ್ತಾಗೋದಿಲ್ಲ, ಅವರಿಗೆ ಈಸಿಯಾಗಿ ಪಾಸ್ಪೋರ್ಟ್ ಸಿಕ್ಬಿಡುತ್ತೆ. ಅವರು ಇಸ್ರೇಲ್ಗೆ ಹೋದ್ರು ಕೂಡ ಅಲ್ಲಿ ಅಹಿತಕರ ಘಟನೆಗಳು ಮಾಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ್ರೆ ನಮ್ಮ ಭಾರತೀಯರ ಟ್ರ್ಯಾಕ್ ರೆಕಾರ್ಡ್ ಅನ್ನೋದು ತುಂಬಾ ಪಕ್ಕಾ ಇರುತ್ತೆ. ಅದರಲ್ಲೂ ಕೂಡ ಪೊಲೀಸರು ವೆರಿಫಿಕೇಶನ್ ಅನ್ನ ಮಾಡಿ ಪಾಸ್ಪೋರ್ಟ್ ಅನ್ನ ಕೊಡೋದ್ರಿಂದ ಎಲ್ಲರಿಗೂ ಕೂಡ ನಮ್ಮ ಭಾರತದ ಪಾಸ್ಪೋರ್ಟ್ ಮತ್ತು ನಮ್ಮ ಭಾರತದ ಸೆಕ್ಯೂರಿಟಿ ಮತ್ತು ಮೇನ್ ಆಗಿ ನಮ್ಮ ಭಾರತದ ಜನಗಳ ಮೇಲೆ ನಂಬಿಕೆ ಇದೆ. ಈಗ ಸದ್ಯಕ್ಕೆ 1 ಲಕ್ಷ ಜನಗಳನ್ನ ಕಳಿಸ್ಕೊಡಿ ಅಂತ ಇಸ್ರೇಲ್ ಅವರು ಕೇಳಿದ್ದಾರೆ. ಮತ್ತು ಹಲವಾರು ದೇಶಗಳಲ್ಲಿ UAE ಆಗಿರ್ಬೋದು, ಸೌದಿ ಅರೇಬಿಯಾ ಆಗಿರ್ಬೋದು, ಇರಾನ್ ಆಗಿರ್ಬೋದು, ಕತಾರ್ ಆಗಿರ್ಬೋದು, ಇಲ್ಲಿ ಎಲ್ಲಾ ಕಡೆ ಕೂಡ ನಮ್ಮ ಭಾರತೀಯರು ಕೆಲಸ ಮಾಡ್ತಿದ್ದಾರೆ. ಒಂದು ವೇಳೆ ಏನಾದ್ರೂ ನಮ್ಮ ಭಾರತೀಯರು ಅಲ್ಲಿ ಕೆಲಸವನ್ನ ಬಿಟ್ರೆ ಅವರ ಆರ್ಥಿಕತೆನೇ ಕುಸಿದು ಬೀಳುತ್ತೆ ಅಂತ ಹೇಳ್ಬೋದು. ಅದಾದ ನಂತರ ಈಗ ಮುಖ್ಯವಾಗಿ ಸಮಸ್ಯೆ ಇರೋದೇನಪ್ಪಾ ಅಂದ್ರೆ ವೆಸ್ಟ್ ಬ್ಯಾಂಕ್ ಮತ್ತು ಗಾಜಾ ಇಂದ ಮತ್ತೆ ಅವ್ರೇನಾದ್ರೂ ಹಿಜ್ಬುಲ್ಲಾ ಅವರಾಗಿರ್ಬೋದು ಅಥವಾ ಹಮಾಸ್ ಅವರು ಭಾರತೀಯರ ಮೇಲೆ ಎಲ್ಲಿ ಅಟ್ಯಾಕ್ ಮಾಡ್ತಾರೆ ಅಂತ. ಯಾಕಂದ್ರೆ ಇಷ್ಟು ದಿನ ಈ ಕೆಲಸಗಳನ್ನ ಪ್ಯಾಲೆಸ್ಟೈನ್ ಜನ ಪಡೆದುಕೊಳ್ತಿದ್ರು, ಈಗ ಈ ಕೆಲಸಕ್ಕೆ ಭಾರತೀಯರು ಬಂದಿದ್ದಾರೆ. ಅವ್ರಿಗೆ ಹೇಗಾದ್ರೂ ಮಾಡಿ ಸೇಡನ್ನ ತೀರ್ಸ್ಕೊಳ್ತಾರ ಅಂತ ಹೇಳ್ಬಿಟ್ಟು ಕಾದ್ ನೋಡ್ಬೇಕು. ಆದ್ರೆ ಇಸ್ರೇಲ್ ಏನಂತ ಹೇಳಿದೆ ಅಂದ್ರೆ, ಇಲ್ಲ, ನಾವು ಹೈಯೆಸ್ಟ್ ಸೆಕ್ಯೂರಿಟಿಯನ್ನ ಕೊಡ್ತೀವಿ, ಮತ್ತೆ ಗೌರ್ಮೆಂಟ್ ಟು ಗೌರ್ಮೆಂಟ್ ಅಗ್ರಿಮೆಂಟ್ ಆಗಿರೋದ್ರಿಂದ ಅವರ ಸೇಫ್ಟಿ ನಮ್ಮ ಜವಾಬ್ದಾರಿ ಅಂತ. ಸಹಜವಾಗಿ ಇಸ್ರೇಲ್ ಅಲ್ಲಿ ಎಲ್ಲಾ ಕಡೆ ಕೂಡ ಬಂಕರ್ಗಳು ಇರುತ್ತೆ. ಪಾರ್ಲಿಮೆಂಟ್ ಅಲ್ಲಿ ಆಗಿರ್ಬೋದು, ಮಾಲ್ಗಳಲ್ಲಿ ಆಗಿರ್ಬೋದು, ಎಲ್ಲಾ ಕಡೆ ಕೂಡ ಬಂಕರ್ಗಳಿರುತ್ತೆ. ಯಾಕಂದ್ರೆ ತುಂಬಾ ಚಿಕ್ಕ ದೇಶ, ಶತ್ರು ದೇಶಗಳು ಜಾಸ್ತಿ ಇರೋದ್ರಿಂದ ಯಾವುದೇ ಸಮಯದಲ್ಲಿ ಬೇಕಿದ್ರು ಕೂಡ ಅಟ್ಯಾಕ್ ಮಾಡ್ಬೋದು. ಸೊ ಸೆಕ್ಯೂರಿಟಿ ವೈಸ್ ನೋಡ್ಕೊಳ್ಳೋದಾದ್ರೆ ನಮ್ಮ ಭಾರತೀಯರು ಸೇಫ್ ಅಂತಾನೆ ಹೇಳ್ಬೋದು. ಆದ್ರೆ ಆದಷ್ಟು ಇಸ್ರೇಲ್ ನಮ್ಮ ಭಾರತೀಯರನ್ನ ಮತ್ತಷ್ಟು ಸೇಫ್ ಆಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಏನೇ ಆಗ್ಲಿ, ಭಾರತೀಯರನ್ನ ಭಾರತದ ಸಂಸ್ಕೃತಿಗೆ ಗೌರವ ಕೊಟ್ಟು ಕೈ ಮುಗಿದು ಇಸ್ರೇಲ್ ಅವರು ಕರೆದುಕೊಂಡು ಹೋಗ್ತಿದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ತೈವಾನ್ ಅವರು ಹೇಳಿದ್ರಲ್ವಾ, ಕೇವಲ ಬಿಳಿಯಾಗಿರೋರ್ನ ಮಾತ್ರ ಕಳಿಸ್ಕೊಡಿ ಅಂತ, ಅದಕ್ಕೂ ಕೂಡ ನೀವೇನ್ ಹೇಳ್ತೀರಾ? ಮತ್ತೆ ಭಾರತೀಯರು ನಿಮ್ಮ ಪ್ರಕಾರ ಇಸ್ರೇಲ್ ಅಲ್ಲಿ ಸೇಫ್ ಆಗಿರ್ತಾರ? ನಿಮ್ಗೇನ್ ಅನ್ಸುತ್ತೆ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.